ಕೇಳಿಕೊಳ್ತಾ ಇದ್ದಾರೆ.
ಹಿಂದೆ ನಿಂತ್ಕೊಳ್ಳಿ.
ಅವರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿರ್ತಕ್ಕಂಥ ಎಲ್ಲ ಗೌರವ ಸರ್ವರಿಗೂ ಸಮಪಾಲು ಸಮಪಾಲು ಹಾಗೂ ಸಂಘಟನೆಯನ್ನ ಪ್ರಾರಂಭಿಸ್ತಕ್ಕಂಥದ್ದು ಎಷ್ಟು ಮುಖ್ಯವೋ ಅದರಿಂದ ಸಂಘದ ಸಮುದಾಯದ ಎಲ್ಲ ಹಿರಿಯರನ್ನ ಮತ್ತೆ ಗೌರವಾನ್ವಿತರನ್ನ ಸನ್ಮಾನಿಸುವಂತಹ ಕಾರ್ಯಕ್ರಮವೂ ಕೂಡ ಈ ದಿನ.
ನಮ್ಮ ಶ್ರೀ ನುಲಿಯ ಚಂದಯ್ಯ ರಾಜ್ಯ ಕೊರಮ ಜನಾಂಗದ ಅಂಬೇಡ್ಕರ್ ಸಿದ್ಧಾಂತ ವೇದಿಕೆ ಆಯೋಜನೆ ಮಾಡಿರ್ತಕ್ಕಂತಹ ಈ ಕಾರ್ಯಕ್ರಮಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆಂದರೆ ಕಾಲುದ್ದಕ್ಕೂ ಕೂಡ ಈ ಜನಾಂಗದ, ಈ ಸಮುದಾಯದ ಜೊತೆ ಒಡನಾಟ ಇಟ್ಕೊಂಡು, ನನ್ನ ಚಳವಳಿಯಲ್ಲಿ ಎಲ್ಲರೂ ಕೂಡ ಭಾಗಿಯಾಗ್ಕೊಂಡು, ಅಂಬೇಡ್ಕರ್ ಅವರ ಸಿದ್ಧಾಂತ ತತ್ವಕ್ಕೆ, ಸಿದ್ಧಾಂತಕ್ಕೆ ಅಂದ್ರೆ ಒಂದು ಅರ್ಥಪೂರ್ಣವಾಗಿ ನನ್ನ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಈ ಸಮುದಾಯಕ್ಕೆ ನಾನು ಎಂದೆಂದಿಗೂ ಚಿರಋಣಿಯಾಗಿರ್ತೀನಿ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಹಾಗೂ ಇವತ್ತು ಜನಾಂಗದ ನಮ್ಮ ಅಂಬೇಡ್ಕರ್ ಸಿದ್ಧಾಂತ ವೇದಿಕೆಯ ಎಲ್ಲ ಪದಾಧಿಕಾರಿಗಳು, ಇವತ್ತು ನನ್ನ ಸಹೋದರ ಶ್ರೀನಿವಾಸ್ ಅವರು ಮತ್ತೆ ನನ್ನ ಎಲ್ಲ ಉಳಿದಂತ ನಮ್ಮ ಏನು
ವೇದಿಕೆ ಮೇಲೆ ಬರಬೇಕಂತ ಕೇಳ್ಕೊಳ್ತಾ ಇದ್ದಾರೆ.
ನನಗೆ ಕೊಟ್ಟರೆ ನೋಡು.
ಸೌಭಾಗ್ಯ ಆರ್ ಅವರು.
ನಮಗೊಂದು ಈ ಕಡೆ ಕಣ್ಣು ಇಡ್ಬೇಕು.
ಟ್ರೈನಿಂಗ್ ಹೋಗ್ಬೇಕಲ್ಲ.
ಹಾಗೆ ಡಿಂಪಲ್ ಲಕ್ಷ್ಮಿ ಅವರು.
ನಮ್ಮ ಕಡೆ ಒಂದು ಕಣ್ಣಿರ್ಬೇಕು.
ಸಲ್ಮಾ ಪರ್ವೀನ್ ಅವರು, ದೀಕ್ಷಿತ್ ಆರ್ ಅವರು, ವಾಸಿಯಾ ಸಾದಿಕ್ ಅವರು, ಹೀಗೆ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಕಡೆಯಿಂದ ಹಾಗೆ ಈಶ್ವರಪ್ಪನವರು ವೇದಿಕೆ ಮೇಲೆ ಬರಬೇಕು. ಈಶ್ವರಪ್ಪನವರನ್ನು ಕೂಡ.
ಶ್ರೀನಿವಾಸ್ sir, side.
ಧನ್ಯವಾದಗಳು.
ಹಾಂ, ಅಲ್ಲೇ ಓಕೆ. ರೆಡಿನಾ?
ರೆಡಿ.
ಆಯ್ತು ಸರ್.
ಎಲ್ರಿಗೂ ನಮಸ್ಕಾರ. ಇವತ್ತೇನು ನೂಲಿ ಚಂದಯ್ಯ ಒಂದು ವೇದಿಕೆ, ಅಂದರೆ ಕೊರಮ ಜನಾಂಗದ ಒಂದು ವೇದಿಕೆಯಿಂದ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮ ಜಯಂತಿಯನ್ನು ರವೀಂದ್ರ ಕಲಾಕ್ಷೇತ್ರದಲ್ಲಿ ಭಾಳ ಅದ್ಭುತವಾಗಿ, ಅದ್ಧೂರಿಯಾಗಿ ಅಧ್ಯಕ್ಷರಾದಂಥ ಶ್ರೀನಿವಾಸರವರ ನೇತೃತ್ವದಲ್ಲಿ ಭಾಳ ವಿಭಿನ್ನವಾಗಿ ನಡೀತು.
ಹೋಗ್ಬಾರ್ದು, ಇನ್ನೂ ಕಾರ್ಯಕ್ರಮ ಇದೆ.
ಈ ಈ ಈ ಈ ವೇದಿಕೆ ಮೇಲೆ ನಾನು ಹೇಳೋದೊಂದೇ, ನಾಡಿನ ಸಮಸ್ತ ಜನತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ಜಯಂತಿಯನ್ನು ಮತ್ತೊಮ್ಮೆ ಮಗದೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಶುಭಾಶಯವನ್ನು ಕೋರ್ತಾ, ಇವಾಗ ಇನ್ನೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಒಂದು ಜಾತಿಗೆ, ಒಂದು ವರ್ಗಕ್ಕೆ, ಒಂದು ಧರ್ಮಕ್ಕೆ ಸೀಮಿತ ಮಾಡೋದು ಸರಿಯಲ್ಲ.
ದಯಮಾಡಿ ಹೊರಗಡೆ ಹೋಗ್ತಾ ಇರೋರೆಲ್ಲ ಕೂತ್ಕೋಬೇಕು.
ಎಲ್ಲ ಜಾತಿ, ವರ್ಗ, ಧರ್ಮನೂ ಕೂಡ ಹಬ್ಕೋಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅಂತ ಈ ಮೂಲಕ ಈ ಸಮಾಜಕ್ಕೆ ಅರ್ಪಣೆ ಮಾಡ್ತೀನಿ. ಈ ಒಂದು ವೇದಿಕೆ ಮುಖಾಂತರ ಇವತ್ತೇನು ಭಾರತ ದೇಶ ಭಾಳ ಕಷ್ಟಕರವಾಗಿ ಆದಂಥ ದಿನನ ಎದುರಿಸ್ತಾ ಇದೆ. ಮೊನ್ನೆ ನಡೆದಂಥ ಪರಿಣಾಮ ದಾಳಿಯಲ್ಲಿ ಸತ್ತಂಥವರಿಗೆ ಅವ್ರಿಗೆ ನಮ್ಮ ಈ ವೇದಿಕೆ ಮುಖಾಂತರ ನಮನಗಳನ್ನು ಸಲ್ಲಿಸುತ್ತಾ, ಮತ್ತು ಇವತ್ತು ಏನು ನಮ್ಮ ಭಾರತದ ಆತಂಕ ಏನಿದೆ ಅದು ಬೇಗ ನಿವಾರಣೆ ಆಗಲಿ. ಈ ವೇದಿಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಅಂಬೇಡ್ಕರ್ ಜಯಂತಿ ದಿನ, ಅದನ್ನು ಕೂಡ ನಾವು ಎಲ್ಲೋ ಒಂದು ಕಡೆ ನೋವಾಗ್ತದೆ ಈ ಸಮಾಜದ ಬಗ್ಗೆ ಹೇಳಬೇಕು ಅಂದರೆ. ಸತ್ತಿರೋರು ಯಾರೇ ಆಗಿರಲಿ, ನಮ್ಮ ಭಾರತೀಯರು, ನಮ್ಮ ಕುಟುಂಬದವರೇ ಸತ್ತವರೇ ಅನ್ನೋಷ್ಟು ನೋವಾಗ್ತದೆ. ಹಾಗಾಗಿ ಅವ್ರಿಗೆ ಒಳ್ಳೆ ನಮ್ಮ ಏನು ಈ ದೇಶದ ದಂಡನಾಯಕ ಆಗಿರ್ತಕ್ಕಂತಹ ನರೇಂದ್ರ ಮೋದಿಯವರಿಗೆ ಇನ್ನೂ ಒಂದು ಶಕ್ತಿ ನಾವೆಲ್ಲರೂ ಕೂಡ ನೀಡೋಣ.
ಆಲ್ರೆಡಿ ಆಪರೇಷನ್ ಸಿಂಧೂರ್ ಮಾಡಿದಾರಲ್ಲ ಸರ್.
ಸಿಂಧೂರ್ ಮಾಡಿದ್ದಾರೆ, ಅದು ಪ್ರತೀಕಾರವಾಗಿ ಅವರು ಕೂಡ ಏನಾದರೂ ಮಾಡ್ತಾರೆ ಅಂತಕ್ಕಂಥ ಆತಂಕ ನಮಗೂ ಕೂಡ ಇದೆ. ಹಾಗಾಗಿ ಅದಕ್ಕೆಲ್ಲ ನಾವು ರೆಡಿ ಸಜ್ಜಾಗಿ ಅವ್ರು ಏನೇ ಮಾಡಿದ್ರು ಕೂಡ ನಾವು ಅದನ್ನು ನಿಭಾಯಿಸ್ತೀವಿ ಅಥವಾ ಅದನ್ನು ಭಗ್ನಪಡಿಸ್ತೀವಿ ಅಂತಕ್ಕಂಥ ಆಶಯದಲ್ಲೇ ನಮ್ಮ ಮಿಲಿಟ್ರಿ ಮತ್ತು ಎಲ್ಲ ನಮ್ಮ ಸೈನಿಕರೆಲ್ಲರೂ ಕೂಡ ಸಜ್ಜಾಗಿದ್ದಾರೆ. ಅವ್ರಿಗಿನ್ನೂ ಭಗವಂತ ಶಕ್ತಿ ಕೊಡಲಿ, ಅದನ್ನು ಎದುರ್ಸೋಕ್ಕೆ ಮತ್ತು ಅದನ್ನು ಎದುರಿಸ್ಬಿಟ್ಟು ಅವನು ಹಿಮ್ಮೆಟ್ಟಂಥ ಕೆಲಸ ಆಗಬೇಕಾಗಿದೆ. ಹಾಗಾಗಿ ನಾಡಿನ ಸಮಸ್ತ ಜನತೆಗೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ನಮ್ಮ ಇಲ್ಲಿ ಒಂದಷ್ಟು ಜನ ಹೆಣ್ಮಕ್ಳಿಗೆ ಒಂದು ಅವ್ರ ವೃತ್ತಿ ಸರ್ಟಿಫಿಕೇಟ್ ಕೊಡೋ ಮುಖಾಂತರ ಮತ್ತು ಅವ್ರಿಗೆ ಒಂದು ಸ್ಯಾರಿಯನ್ನು ಕೊಡೋ ಮುಖಾಂತರ ಒಂದು ಕಾರ್ಯಕ್ರಮ ಇದು, ಅದು ಅದ್ಭುತವಾಗಿರ್ತಕ್ಕಂಥದ್ದು. ಅದು ನೂಲಿ ಚಂದಯ್ಯ ಅವರ ಹೆಸರಿನಲ್ಲಾಗಿರ್ತಕ್ಕಂಥದ್ದು ಭಾಳ ಖುಷಿ ತರುವಂಥ ವಿಷಯ. 12ನೇ ಶತಮಾನದಲ್ಲಿ ಬಸವಣ್ಣನವರ ಅನುಯಾಯಿಯಾಗಿದ್ದಂಥ ನೂಲಿ ಚಂದಯ್ಯನವರು ಅವರ ಹೆಸರಿನಲ್ಲಿ ಮಾಡ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಂತಕ್ಕಂಥದ್ದು ಭಾಳ ಅದ್ಭುತವಾದ ವಿಷಯನೇ ಇದು. ಹಾಗಾಗಿ ಈ ನಿಟ್ಟಿನಲ್ಲಿ ಅವರ ತತ್ವ ಸಿದ್ಧಾಂತ ಅಳವಡಿಸ್ಕೊಳ್ಳಿ ಈ ಸಮಾಜ, ಈ ನಮ್ಮ ಏನು ಈ ಬಡತನ ನಿರ್ಮೂಲನೆ ಆಗಲಿ. ಭಾರತ ಸರ್ಕಾರ ಮತ್ತು ಕೇಂದ್ರ ರಾಜ್ಯ ಸರ್ಕಾರದಿಂದ ಬರ್ತಕ್ಕಂಥ ಏನು ಸವಲತ್ತುಗಳು ಸಮರ್ಪಕವಾಗಿ ಯಾರು ಬಡ ಜನ ಇದ್ದಾರೆ, ಯಾರು ಕಟ್ಟ ಕಡೆಯ ವರ್ಗದ ಜನ ಇದ್ದಾರೆ, ಅವ್ರಿಗೆ ಸಂಪೂರ್ಣವಾಗಿ ದಕ್ಕುವಂಥ ಕೆಲಸ ನಮ್ಮ ಈ ಸಂಘಟನೆಯಿಂದ ಮಾಡಬೇಕಾಗಿದೆ ಅಂತಕ್ಕಂಥ ಮಾತನ್ನು.
ದಯವಿಟ್ಟು ಹೊರಗಡೆ ಹೋಗ್ತಾ ಇದ್ದೀರಾ?
ಈಗ ಏನಂದರೆ, ರಾಜಕೀಯ ಅಂತಕ್ಕಂಥದ್ದು ಭಾಳ ಆತಂಕದ ವಾತಾವರಣ ನಮ್ಮ ರಾಜ್ಯದಲ್ಲೆಲ್ಲ, ಇಡೀ ಭಾರತ ದೇಶದಲ್ಲೇ ಕೂಡ. ಇವತ್ತು ಯಾವ ಮಟ್ಟದಲ್ಲಿದೆ ರಾಜಕೀಯ ಅಂತಂತಂದರೆ, ಪ್ರಾಮಾಣಿಕತೆಗೆ ಬೆಲೆ ಇಲ್ಲ, ಅಪ್ರಾಮಾಣಿಕತೆಗೆ ಎಲ್ಲರೂ ಬೆಲೆ ಕೊಡ್ತಾರೆ. ಹೆಂಗೆ ಅಂತಂದರೆ, ಇವತ್ತು ಎಲ್ಲೇ ಮತದಾರರನ್ನ ಯಾವ ಮಟ್ಟಕ್ಕೆ ಇವರು ಮಾಡಿದ್ದಾರೆ ಅಂತಂದರೆ, ಇವರು ತಗೊತಕ್ಕಂಥ ಪರ್ಸೆಂಟೇಜ್ನ ಅದೇ ಜನಗಳಿಗೆ ಹಂಚಿ ಗೆಲ್ತಕ್ಕಂಥದ್ದನ್ನು ನಾವು ನೋಡ್ಕೊತ ಬಂದಿದ್ದೀವಿ. ಇವತ್ತು ಹೆಂಡ ಸಾರಾಯಿ ಹಿಂದೆ ಇತ್ತು, ಸಾರಾಯಿ ಹೆಂಡ, ಹೆಂಡ ಹೋಯ್ತು. ಇವಾಗ ಬೀರು, ಬ್ರಾಂದಿ, ವಿಸ್ಕಿ ಇಂಥವನ್ನೆಲ್ಲ ಕೊಟ್ಟು ಮತದಾರರುಗಳನ್ನ ಒಂಥರ ದಿಕ್ಕು ತಪ್ಪಿಸಿ, ದಾರಿ ತಪ್ಪಿಸಿ, ಮತ್ತು ಹಣವನ್ನು ಹಂಚಿ ಗೆಲ್ತಕ್ಕಂಥ ವಿಧಾನ ಬಂದಿದೆಯಲ್ಲ. ಹಾಗಾಗಿ ಮತ್ತೊಬ್ಬ ಯುವ ನಾಯಕ ಬಂದ್ರೂ ಕೂಡ ಒಬ್ಬರು ಗೆಲ್ಬೋದಷ್ಟೇ. ಬಟ್ ಭಾಳ ಕಷ್ಟ ಐತೆ ಮುಂದಿನ ದಿನಗಳಲ್ಲಿ ಈ ರಾಜಕೀಯ ಬದಲಾವಣೆ ಕಷ್ಟ ಇದೆ.
ರಾಜಕೀಯ ಬದಲಾವಣೆ ಕಷ್ಟ ಅಂತ.
ಯಾಕೆಂದರೆ ಜನಗಳು ಕೂಡ, ಮತದಾರರು ಕೂಡ ಜಾಗೃತರಾಗಬೇಕು. ಮತದಾರರೇ ಜಾಗೃತರಾಗಲಿಲ್ಲ, ಮತದಾರರೇ ಅವ್ರು ಬಂದವ್ರ ಹತ್ರ ನೀವೇನು ಕೊಡ್ತೀರಿ ಅಂತ ಕೇಳೋ ಮಟ್ಟಕ್ಕೆ ಹೋದ್ರು ಅಂದರೆ ಇನ್ನು ಸಮಾಜದ ಪರಿಸ್ಥಿತಿ ಏನಾಗ್ಬೋದು ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಳಿ. ಭ್ರಷ್ಟಾಚಾರ ಅಂತಕ್ಕಂಥದ್ದು ತುಂಬಿ ತುಳುಕಾಡ್ತಾ ಇದೆ ರಾಜ್ಯದಲ್ಲಿ. ಎಲ್ಲಿಂದ ಎಲ್ಲಿಗನ ಹೋಗಿ, ಪೊಲೀಸ್ ಸ್ಟೇಷನ್ಗೆ ಹೋಗಿ, ರೆವಿನ್ಯೂ ಇಲಾಖೆಗೆ ಹೋಗಿ, ಕಾಂಟ್ರಾಕ್ಟ್ ಕೆಲಸ ಮಾಡೋಕ್ಕೆ ಹೋಗಿ, ಪರ್ಸೆಂಟೇಜ್ ಎಷ್ಟು ಅಂತಾರೆ, ನಮ್ಮ ಪರ್ಸೆಂಟೇಜ್ ಬಂದ್ಬಿಡ್ಬೇಕು ಅಂತಾರೆ, ಮತ್ತು ಅವ್ರಿಗೆ ಮಿಗೋದೆಷ್ಟು ಅಂತಾರೆ. ಅಲ್ಲಿ ಕೆಲಸ ಆಗೋದೆಷ್ಟು? ಬರೀ 20ರಿಂದ 30% ಕೆಲಸ, ಇನ್ನು 70% ಕಮಿಷನ್ನು. ಏನು ಅಭಿವೃದ್ಧಿ ಆಗ್ತದೆ? ಅಭಿವೃದ್ಧಿ ಪ್ರಾಮಾಣಿಕವಾಗಾದರೆ ಈ ಬಿಲ್ಡಿಂಗ್ಗಳೆಲ್ಲ ಯಾಕೆ ಬೀಳ್ತಾ ಇದ್ದೋ? ಈ ಮೋರಿಗಳೆಲ್ಲ ಯಾಕೆ ಬೀಳ್ತಾ ಇದ್ದೋ? ಈಗ ನಮ್ಮ BBMP ಏರಿಯಾದಲ್ಲಿ ಇವತ್ತು ಮೋರಿ ರೆಡಿ ಮಾಡ್ತಾರೆ, ತಿರ್ಗಾ ಬರೋ ವರ್ಷ ಮತ್ತೆ ಕಿತ್ತಾಕ್ತಾರೆ. ಕಾರಣ ಏನು? ಪರ್ಮನೆಂಟ್ ಯಾಕೆ ಮಾಡ್ತಾ ಇಲ್ಲ ಅವರು? ಈ ಏನು ಈ ಪರ್ಸೆಂಟೇಜ್ ಅಂತಾರೆ, ಅವರು ಪ್ರಾಮಾಣಿಕವಾಗಿ ಕಾಂಟ್ರಾಕ್ಟ್ಗಳು ಕೂಡ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಬದ್ಧತೆಯಿಂದ ಅವರು ಕೂಡ ಮಾಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇರೋದ್ರಿಂದ ಈ ರಾಜಕೀಯ ಬದಲಾವಣೆ ಅಸಾಧ್ಯ. ಮತ್ತು ಮುಂಬರುವ ದಿನಗಳಲ್ಲಿ ನಾವೇನೇ ಸಮಾಜನ ನಾವು ಈ ರಾಜಕೀಯದಲ್ಲಿ ರಾಜಕೀಯನ ಮಾತ್ರ ಯಾವುದೇ ಥರದ ಪ್ರಾಮಾಣಿಕವಾದಂಥ ರಾಜಕಾರಣನ ನೋಡೋಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಭಾವನೆ.
Okay sir, thank you sir.
Thank you. Thank you.